ಸನ್ಮಾನ ಪತ್ರ ನೀಡಿ ಈಗ ಕುಮಾರಿ ಶಿವಾನಿ ಅವರಿಗೆ ಪೂಜೆ ಆಶೀರ್ವಾದ ತದನಂತರದಲ್ಲಿ ಅವರಿಂದ ಒಂದು ಶುಶ್ರಾಯವಾದ ಹಾಡನ್ನು ನಾವು ಕೇಳೋಣ ಶಿವಾನಿ ಅವರಿಂದ ఆనంద్ పటేల్ సార్ ఆనంద్ ఆనంద్ పార్టీ పార్టీ వేదిక ఆనంద్ పటేల్ ಆತ್ಮೀಯ ಶರಣ ಬದುಕೆ ಇತ್ತೀಚೆಗೆ ಜಿ ಕನ್ನಡ ವಾಹಿನಿಯಲ್ಲಿ ಸರ್ ಆ ಆಗುವ ದಿನದಲ್ಲಿ ಇಡೀ ನಮ್ಮ ನಾಡಿನ ನಮ್ಮ ಜಿಲ್ಲೆಯ ಘನತೆ ಗೌರವನ್ನ ಹೆಚ್ಚಿಸಿ ವಿಜಯನ ಹೊಂದಿರತಕ್ಕಂಥ ಶಿವಾನಿ ಶಿವದಾಸ್ ಅವರಿಗೆ ಈಗ ಪರಮ ಪೂಜ್ಯರು ಇಪ್ಪತ್ತೈದು ಸಾವಿರ ರೂಪಾಯಿ ಕೊಟ್ಟು ಅವರಿಗೆ ಗೌರವ ಸನ್ಮಾನವನ್ನು ಮಾಡ್ತಾರೆ ಅಭಿನಂದಿಸಿವೆ ಎಲ್ಲ ವಿದ್ಯಾರ್ಥಿಗಳು ಜೋರಾಯಿ ಚಪ್ಪಾಳೆಯನ್ನ ಕಟ್ಟುವ ಮುಖ್ಯ ಶುಭಾಶಯಗಳನ್ನು ಜೋರಾಗಿ

ಇದೆಲ್ಲ ಸಂಘಟನೆಗಳು ತಾವು ಸನ್ಮಾನ ಮಾಡಿ ಬಹಳಷ್ಟು ಜನ ಇಲ್ಲಿ ಬಂದಿದೆ ನಿಮಗೆಲ್ಲರಿಗೆ ಅವಕಾಶ ಕೊಡ್ತೀವಿ ಕೆಲವೇ ಮಾಡ್ತೀವಿ ನೇರವಾಗಿ ಇತ್ತೀಚೆಗೆ ಆದರ್ಶ ಶಿಕ್ಷಕರು ಆಗಿರ್ತಕ್ಕಂಥ ಅವರು ಇತ್ತೀಚೆಗೆ ಪಿ ಎಚ್ ಡಿ ಅವರ ಅವರು ಆಗಿದ್ದಾರೆ ಹೀಗಾಗಿ ಅವರ ಅವರ ಸಾಧನೆಯನ್ನ ಗುರುತಿಸಿ ಪರಮ ಅವರನ್ನ ಈಗ ಗೌರವ ಸನ್ಮಾನವನ್ನ ಮಾಡ್ತಾ ಇದ್ದಾರೆ ವಿಶೇಷವಾಗಿ ನಮ್ಮ ಡಾಕ್ಟರ್ ಶಿವಲಿಂಗ್ ಹೇಳ ಶಿಕ್ಷಣ ಕ್ಷೇತ್ರದಲ್ಲಿ ಅವ್ರ ದೊಡ್ಡ ಸಾಧನೆ ಇವತ್ತು ಅನೇಕ ಅವ್ರ ಕೈ ಅವ್ರ ಕೈ ಒಳಗೆ ಕಲ್ತಿರ್ತಕ್ಕಂತ ಲಕ್ಷಾಂತರ ವಿದ್ಯಾರ್ಥಿಗಳ ಒಂದು ಮಾದರಿ ಶಿಕ್ಷಕರು ನಮ್ಮ ಇತ್ತೀಚೆಗೆ ಪಿ ಹೆಚ್ ಅವಾರ್ಡ್ ತೆಗೆದುಕೊಳ್ತಕ್ಕ ವಿಶೇಷವಾಗಿ ಶ್ರಾವಣ ಮಾಸದಲ್ಲಿ ಧಾರ್ಮಿಕ ಪ್ರವಚನವನ್ನ ಸಂಪೂರ್ಣ ಅನುಭವ ಮಂಟಪದಲ್ಲಿ ಇದೇ ಶ್ರಾವಣದಲ್ಲಿ ಕೂಡ ನೀಡ್ತಾ ಇದ್ದಾರೆ ಹೋದ ವರ್ಷ ಬೀದರು ಬೇರೆ ಬೇರೆ ಭಾಗದಲ್ಲಿ ಕೂಡ ನೀಡಿದ್ದಾರೆ ಒಬ್ಬ ಒಳ್ಳೆ ಉಪನ್ಯಾಸಕರು

ಅವರಾದ ಒಂದು ಕಾಲೇಜಿನ ಪ್ರಾಚಾರ್ಯರಾಗಿ ಅನೇಕ ಜ್ಞಾನವನ್ನ ಬೋಧನೆ ಮಾಡಿರ್ತಕ್ಕಂಥ ಡಾಕ್ಟರ್ ಮನೋತ್ ಢೋಳೆ ಇತ್ತೀಚೆಗೆ ಅಂತಾರಾಷ್ಟ್ರೀಯ ಶಾಂತಿ ಪ್ರಶಸ್ತಿಯನ್ನ ಪುರಸ್ಕೃತರಾಗಿದ್ದಾರೆ ಅವರಿಗೆ ಪರಮ ಪೂಜ್ಯರು ಆಶೀರ್ವಾದವನ್ನ ಮಾಡ್ತಾ ಇದ್ದಾರೆ ಎಲ್ಲರೂ ಚಪ್ಪಾಲಿ ಅಭಿನಂದಿಸಿದರು

ಅದೇ ರೀತಿ ಶಿವಾನಿ ಶಿವ ಶಿವದಾಸವರಿಗೆ ಈ ಪೂರ್ವ ಕವಿತಾ ಶಿವದ ಸ್ವಾಮಿ ಅವರಿಗೆ ಪರಮ ಪೂಜೆಯನ್ನು ಆಶೀರ್ವದಿಸ್ತಾ ಇದ್ದಾರೆ ಅವರು ಕೂಡ ಆಶೀರ್ವಾದವನ್ನು ಪಡ್ಕೊಳ್ತಾ ಇದ್ದಾರೆ ಕೂಡ ಮೇಲೆ ಆಶೀರ್ವಾದ ಅವರಿಗೂ ಕೂಡ ಪೂಜೆಯಿಂದ ಈಗ ಆಶೀರ್ವಾದಿರ್ತಾರೆ

हमारे सुवाणी वाला चला गुरुओं और इनके आत्मवरि सुधारा ಕ್ಷಣ ಈಗ ಬಂದ್ರಿ ಈಗ ನೇರವಾಗಿ ಕೊರೋನಾ ಆರೋಗ್ಯ ಆಶೀರ್ವಾದನ ಆಲಿಸೋಣ ತದ ಅವರು ಯುವ ಗಾಯನ ಮಾಡ್ತಾರೆ ತದರ ನಂತರದಲ್ಲಿ ಎಲ್ಲ ಭಾರತೀಯ ಈಗ ಕೊರ ಪೂಜಾ ನಾಗ ಪತ್ರದಲ್ಲಿ ನಾಮಗಳ ಈಗ

Indonesia juga jarang ini ya lawan.